ಓಂ ಚಿಂ ಪಾ ಚಂ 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 ಚಂ.
ಇವೇನು ಸೋ ಸ್ವಾಮೀಜಿ ಹೆಂಗೆ ಮಂತ್ರ ಹಾಕತ್ತ ನಿಮ್ಮ?
ಶಿಷ್ಯ ಏನಾದರೂ ಅಂದ್ಯಾ?
ಹಾಂ, ಇಲ್ರಿ.
ನಂಗೆ ಕೇಳಿಸೈತೆಲ್ಲ.
ಏನನ್ರಿ ನಾ?
ಏನೋ ಅಂದಂಗೆ ಆತು ನೋಡು, ಬಾಡೆನಿಕೆ ಅಂತೆ.
ನೀವು ಜೋರ್ ಅಂದ್ರೆ ಅದು ಕೇಸಲ್ಲ ನಿಮಗೆ. ಹ್ಞೂ ಬೈ.
ತಪಸ್ ಮಾಡತನ ಸ್ವಾಮೀಜಿ. ಮತ್ತೇನು
ಯಾವ ಗಿರಾಕಿ ಬರೋಲ್ಲಲ್ರಿ.
ಗಿರಾಕಿ ಅಲ್ಲದ ಏನು ಹೇಳು?
ಹಾಂ, ಭಕ್ತರು ರೀ, ಭಕ್ತರು.
ಭಕ್ತರ. ಏನು ಹೇಳು? ಗಿರಾಕಿ ಅಂದ್ರೆ ಏನದ? ನಾವೇನಿಲ್ಲಿ ರೊಕ್ಕ ಕಾಯ್ಕೊಂತವನ?
ಹಾಂ ರೀ.
ಎಲ್ಲರಿಗೂ ನಮ್ಗೆ ಗೊತ್ತೈತೆ, ಅದು ಮಂದಿಗೆ ಗೊತ್ತಾಗ್ಬಾರ್ದು. ನಾವು ಮಂದಿಗೇನ ಸ್ವಾಮೀಜಿ, ನಾವು ಕರೆ ಕರೆ ಸ್ವಾಮೀಜಿ, ನಾವು ಪವಾಡ್ ಮಾಡ್ತೇವೆ ನಾವು ಮಂದಿ ಮುಂದೆ.
ಈಗ ಶಿವ ಸ್ವಾಮಿ ರೀ ನೀವು?
ಮತ್ತೆ ಗೊತ್ತಿಲ್ಲ ನಿಂಗದ?
ಗೊತ್ತೈತಲ್ಲ ರೀ.
ಮತ್ತೇನು ಗೊತ್ತ?
ಏನಾಡ್ ದೂರ್ಲಿ ಅದ?
ಏ ಸಾಮ್ಯಾರ ಒಳಗದಾರ ಬಾ ಇಲ್ಲಿ ನಿಂತೇನಿ. ಮಸ್ತ್ ಸ್ವಾಮಿ.
ಇದೇನ್ಲೇ ಕಂಟಿ ಕಂಟಿ ಇದಂಗ ಐತಿ.
ಏ ಅಲ್ಲಿಬ್ರು ಯಾರೋ ಬರತ್ತಾರ ನೋಡು. ಹೋದ್ರು. ಶಾಂತ ತಪಸ್ ಮಾಡಿ, ನೀನು ತಪಸ್ ಮಾಡು, ಕಂಟಿಗೆ ಕೂಡ.
ಸ್ವಾಮಿ ನೋಡಿದಂದ್ರೆ ನೀ ಇನ್ನೇ ಮರ್ಬಿಟ್ಟು ಹೋಗಲ್ ನೀ.
ನೋಡೋಣ. ನಮಸ್ಕಾರ.
ಬರ್ರಿ.
ಇಲ್ಲೇ ಅದಾರ.
ನಮಸ್ಕಾರ
ನಮಸ್ಕಾರ.
ಸ್ವಾಮ್ಯಾರ.
ಹಾಂ ಹಾಂ, ಹೇಳಪ್ಪ, ನಿಮ್ಮ ಏನು ಸಮಸ್ಯೆ?
ನಮ್ಮ ಮನೆ ಮುಂದೆ ಒಬ್ರು ಹೊಲ ಬಿಡೋರ ನಮಗೆ ರೀ, ಅವ್ರು ಅಂತಂಬ್ರಿ.
ಮನೆ ಮುಂದೆ ನಿಮ್ಮ ಅಂತಂಬ್ರು? ಹಾಂ ರೀ.
ಅದಕ್ಕಾಗಿ ಅವ್ರ ಒಟ್ಟ ನೀವು ಹಂಗಾರ ಮಾಡಿ ಅವ್ರನ್ನ ಒಟ್ಟ ಮುರಿಬೇಕು, ಮನೆ ಮುರಿಬೇಕು ರೀ.
ಅವ್ರ ನಿಮ್ಮ ಅಂತಂಬ್ರ ನಿಮ್ಗೆ ಹೊಲ ಕೊಡೋರು, ನಾವು ಅವ್ರಿಗೆ ಮನೆ ಮುರಿಬೇಕು. ಮತ್ತು ನಾವು ಎದಕ್ಕೆ ಕುಂತೀವಿ? ಮನೆ ಮುರಿ ಕೆಲಸ ಮಾಡಕ್ಕೆ ಕುಂತೋಲು ಹಲೋ.
ಹೌದು
ಹಾಂ, ಮತ್ತು ಇದ್ರ ಬೋಡಿ ಜನ್ಲೇನು ಮುರಿಬೋದ್ಲ ಮನೆ?
ಹೌದಾ, ಮೋದಿ ಮನೆ ಮುಳುಗು.
ಯಾವ ಅರ್ಥದಲ್ಲಿ ಮನೆ ಮುರಿದು? ಓ, ಹೊಲ ಕೊಡುವಾರ, ಅವ್ರದ್ದು ಕೊಡುವಂಗೆ ಮಾಡ್ಬೇಕೇನ?
ಹ್ಞೂ
ಹಿಂಗೆ ಹೇಳ ಮತ್ತು ಮಾಟ ಮಂತ್ರ ಮಾಡಸಂತ ಹೇಳ. ನಮಗೆಲ್ಲ ಆ ಥರ ಫುಲ್ ಎಕ್ಸ್ಪರ್ಟ್ ನಾವು. ಎಷ್ಟೈತೆ ಅಮೌಂಟ?
ಅಮೌಂಟ್ ಇಲ್ಲಿ ತಂದಿಲ್ಲ ರೀ, ಒಟ್ಟು ಅಲ್ಲಿ ಐತಿ, ಒಂದು 5,000 ಐತಿ ರೀ.
5,000 ಐತ್ರಿ.
ಹಾಂ.
ಈ ಸದ್ಯ ಎಷ್ಟೈತಿ?
500 ರೂಪಾಯಿ ಅದಾವ ನೋಡ್ರಿ ಸದ್ಯ.
ಈ ಇವ್ರೇನು 500 ರೂಪಾಯಿ ಇಟ್ಕೊಂಡು
500 ಹೊಳ್ಳಿ ಕಳ್ಸುನು ಹೆಂಗೆ?
ಹೊಳ್ಳಿ ಕಳಿಸ್ತೀರಿ? ಇರುವತ್ತು ಎಷ್ಟು ಅರವತ್ತು ಯಾಕೆ ನೀವೇನು ಕರೆ ಕರೆ ಮಾಡ್ತೀರಿ? ಅದು ನಿಲ್ಸ್ರಿ ಮಾಡೋನು, ಖರ್ಚಿಗೆ ರೊಕ್ಕ ಬೇಕಾವು.
ಹಂಗೆ ಕರೆ ಕರೆ ಏನು ಮಾಡೋದು ಬೇಡ. ಕರೆ ಕರೆ ನಮಗೆಲ್ಲಿ ಮಾಡಕ್ಕೆ ಬರ್ತೈತೆ ಮತ್ತೆ, ಹೌದಲ್ಲ?
ಮತ್ತು ಅದೇ ಹೇಳ್ತೀನಿ ನಾನು.
ಒಂದು ಕೆಲಸ ಮಾಡೋನು, ಹಂಗೆ ಏನಕ್ಕೆ ಏನೋ ಮಾಡಿಕೊಡು.
ಹಾಂ
ನಾವು 500 ರೂಪಾಯಿ ಬರ್ತಾವೆ ಮತ್ತು ಖರ್ಚಿಗೆ.
ಹಾಂ, ಮತ್ತು
ಹ್ಞೂ
ಬಿಡು ಉಪಾಯ ಕೊಟ್ಬಿಡಿ ಈಗ ಪಟ್ನ.
ತಗೋ 500 ರೂಪಾಯಿ.
ಕೊಟ್ಟು ಬಿಡೋಪ್ಪ. ಅಲ್ಲ, ನಾವು ಕೆಲಸ ಮಾಡಿ ಕೊಡ್ತೀವಿ ರೀ. ಮತ್ತು ನಿಮ್ಗೆ ಹಂಗೆ ಪುಕ್ಕಟ್
ಹಾಂ,
ಇಲ್ಲಿ ತೋರಿ, ತಪ್ಪ ತೋರಿ.
ಕೊಡೋದಾರೆ ನೀವು ಏನು ಮಾತಾಡ್ತೀರಿ?
ಎಲ್ಲಿ ತೋರಿ, ಅವ್ರನ್ನೇನು ತಗೋತೀರಿ?
ನೋಡ್ಗಪ್ಪ, ಒರಿಜಿನಲ್ ಐತಿ ನೋಡ್ತು ಮತ್ತೆ ನೋಡುವ.
ಯಾವ ಸ್ವಾಮಿ?
ಶಿಷ್ಯ ಒರಿಜಿನಲ್ ಐತೆ ನೋಡು.
ವಾಯ್.
ಏ ಈಗ ಶಿಷ್ಯ ಒರಿಜಿನಲ್ ಐತೆ ನೋಡು. ಮನೆ ಬಕ್ರ ಮಾಡೋದಾರ. ಬರ್ರಿ ಬರ್ರಿ ಇಲ್ಲೇ.
ಏ ಒರಿಜಿನಲ್ ಐತಿ ತೋರು.
ಯಾರ್ದು ಪ್ರಾಬ್ಲಮ್ ಯಾರ್ದು ಐತ್ರಿ ಈಗ?
ಪ್ರಾಬ್ಲಮ ನಂದೈತಿ.
ಹಾಂ, ನಿಮ್ದು.
ಹಾಂ
ನೀವು ಹೊಲ ಶಿವಾರ ಅವ್ರನ? ನಿಮ್ದು ಆಮ್ಯಾಗ ನೋಡ್ತೇನೆ ಬರ್ರಿ.
ಹಾಂ ಹಾಂ.
ನಿಮ್ದು ಹೊಲದ ಅದೇನ ಶಿಷ್ಯ ಮಂತ್ರ ಅದ?
ಏನು?
ಮತ್ತೆ ಗೊತ್ತಿಲ್ಲ.
ನಮಗೇನು ಗೊತ್ತು ರೀ, ನಿನಗೆ ಗೊತ್ತೈತಿ. ಓ.
ಆದರಿ ಆದ ಆದ ಮಂತ್ರ. ಓಹೋ ಚಿಂಪಾಂಗ್ ಮಂಗ.
ನೀವು ಕೈ ಬಿಡ್ರಿ ಸ್ವಾಮ್ಯಾರೆಲ್ಲ ಹಿಂಗೆ ಹಿಡ್ಕೊಂಡ, ನೀವು ಹಿಡ್ಕೋದಲ್ಲ ದಪ್ಪ ಹೋದಲ್ರಿ.
ಆದ. ಏ ಹಿಂಗರಿ ನಮ್ಮ ನಾವು ಎಲ್ಲ ಸ್ವಾಮಿಗಳು ಚಲೋ ಕೆಲಸ ಮಾಡ್ತಾರೆ. ನಾವೇನು ಮಾಡತ್ತೋ ಮನಿ ಮುರಿ ಕೆಲಸ ಮಾಡತ್ತೋ, ಏನ ಮಡ್ಗೆ ಮಾಡ್ಸತ್ತೋ ನಾವು.
ಹಾಂ ಹಾಂ, ದಪ್ಪ ಬಿಡ್ರಿ.
ಅದಕ್ಕೆ ದಬ್ಬ ಹಿಡಿತಾರಿಲ್ರಿ, ಗೊತ್ತಾ ಇಲ್ರಿ ಏನು?
ಹಾಂ, ಇಲ್ಲಿ ತಪ್ಪು.
ಮತ್ತು ಸ್ವಾಮೀಜಿ ನಾವು ಬಡಿತೀವಿ, ತಪ್ಪು ತಪ್ಪು ಯಾವಾಗ ಹೋಗ್ಬೇಡ್ರಿ. ಇನ್ನು 500 ರೂಪಾಯಿ ಕೊಟ್ರಿ ನೀವು ದೊಡ್ಡದಲ್ಲ.
ಹ್ಞೂ
ಹೋಮ್ ಚಿಂಗ್ ಪಾಂಗ್ ಮಂಗ್ ಚಿಂಗ್ ಪಾಂಗ್ ಮಂಗ್ ಚಿಂಗ್ ಪಾಂಗ್ ಮಂಗ್ ಅಳಿಂ ಬಿಳಿಂ ಅಳಿಂ ಬಿಳಿಂ ಅಳಿಂ ಬಿಳಿಂ ಅಳಿಂ ಬಿಳಿಂ. ಹೆಂಗಾಗೈತಿ ಹೊಟ್ಯಾಗ?
ಹ್ಞೂ, ಒಂಥರ ಆಯ್ತು.
ಹಾಂ,
ಬಿಡ್ರಿ ರೀ, ಬಿಡತ್ತೀರಿ ನೀವು. ಹೆಂಗೆ ಆಯ್ತು ರೀ ಅದು?
ಹೆಂಗಾತಪ್ಪು?
ಹ್ಞೂ, ಸಮಾಧಾನ ಸಮಾಧಾನ ಆಯ್ತು.
ಸಮಾಧಾನ ಆತಿಲ್ಲ?
ಹ್ಞೂ ಹ್ಞೂ
ಪ್ರಾಬ್ಲಮ್ ಏನಿಲ್ಲ. ನೀವು ಒಳ್ಳೊಳ್ಳೆ ಜಗಳ ಮಾಡೋ ಅನಸ್ತೈತೇನ ಹೊಲ ಸಲುವಾಗಿ?
ಹಾಂ ರೀ, ಅದ ಸ್ವಲ್ಪ ಜಗಳ ಐತಿ.
ಹಾಂ, ಮತ್ತೇನಾಗ್ತೈತಿ?
ಮತ್ತೇನಿಲ್ಲ ರೀ, ಅದಟ್ ರೀ. ಮತ್ತು ಒಂದು ಸ್ವಲ್ಪ ರಾತ್ರಿ ಕನಸು ರೀ, ಒಟ್ಟು ಹಿಂಗೆ ಟೆನ್ಷನ್ ರೀ, ಹಿಂಗೆ ಆಗೈತೆ ರೀ.
ಹಾಂ, ನವಿಲುಗರಿ ಇರುತ್ತೋ? ನವಿಲುಗರಿ ನವಿಲುಗರಿ ತಂದಿಲ್ಲ. ಓ ಸ್ವಾಮಿ, ಮನೆ ಹಬ್ಬ ಮನೆ ಹಬ್ಬ.